ipl ಸೀಸನ್ ಹದಿನೆಂಟಕ್ಕೂ ಮುನ್ನ ಇದೇ ತಿಂಗಳು ಮೆಗಾ ಆಕ್ಷನ್ ನಡೆಯಲಿದೆ. ಈಗಾಗಲೇ ಆಟಗಾರರ ರಿಟೆನ್ಷನ್ ಪ್ರಕ್ರಿಯೆ ಮುಗಿದಿದೆ. RCB ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಮತ್ತು ಯಶ್ ದಯಾಳ್ ರನ್ನ ರಿಟೈನ್ ಮಾಡಿಕೊಂಡಿದೆ. ಆಕ್ಷನ್ನಲ್ಲಿ ಕೋಟಿ ಕೋಟಿ ಕೊಟ್ಟು ತಂಡಕ್ಕೆ ಬೇಕಾದ ಆಟಗಾರರನ್ನ ಬುಟ್ಟಿಗೆ ಹಾಕಿಕೊಳ್ಳುವ ಪ್ಲಾನ್ ನಲ್ಲಿದೆ. ತಂಡದ ಬೌಲಿಂಗ್ ಸ್ಟ್ರೆಂತ್ ಹೆಚ್ಚಿಸಿಕೊಳ್ಳುವ ಲೆಕ್ಕಾಚಾರದಲ್ಲಿದೆ. ಇದಕ್ಕಾಗಿ ಮೂವರು ಖತರ್ನಾಕ್ ಬೌಲರ್ಗಳನ್ನ ಟಾರ್ಗೆಟ್ ಮಾಡಿದೆ. RCBಯ ಮೊದಲ ಟಾರ್ಗೆಟ್ ಅಂದ್ರೆ ಅದು ಆಸೀಸ್ನ ಎಡಗೈ ವೇಗಿ ಮಿಚೆಲ್ ಸ್ಟಾರ್ಕ್. ಕಳೆದ ಸೀಸನ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿಗೆ ಕೆಕೆಆರ್ ತಂಡದ ಪಾಲಾಗಿದ್ದ ಸ್ಟಾರ್ಕ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಲಿಲ್ಲ. ಇದರಿಂದ ಸ್ಟಾರ್ಕ್ ರನ್ನ ಕೆಕೆಆರ್ ಫ್ರಾಂಚೈಸಿ ರಿಲೀಸ್ ಮಾಡಿದೆ. ಹೀಗಾಗಿ RCB ಸ್ಟಾರ್ಕ್ ಮೇಲೆ ಕಣ್ಣಿಟ್ಟಿದೆ. ಡೀಸೆಂಟ್ ಮೊತ್ತಕ್ಕೆ ಖರೀದಿಸುವ ಯೋಚನೆಯಲ್ಲಿದೆ. ಈ ಹಿಂದೆ ಸ್ಟಾರ್ಕ್ RCB ಪರ ಆಡಿದ್ರು. ಅದ್ಭುತ ಪ್ರದರ್ಶನದ ಮೂಲಕ ತಂಡದ ಯಶಸ್ಸಿನಲ್ಲಿ ಮಿಂಚಿದ್ರು. RCBಯ ಟಾರ್ಗೆಟ್ ಲಿಸ್ಟ್ ನಲ್ಲಿರುವ ಎರಡನೇ ವೇಗಿ ಅಂದ್ರೆ ಅದು ಟಿ ಟ್ವೆಂಟಿ ವಿಶ್ವಕಪ್ ವಿನ್ನರ್, ಟೀಂ ಇಂಡಿಯಾದ youngster Arshdeep Singh. Death over specialist ಆಗಿರುವ ಅರ್ಷದೀಪ್ ಸಿಂಗ್ ಅಗತ್ಯ ಬಿದ್ದಾಗ ವಿಕೆಟ್ ಬೇಟೆಯಾಡಬಲ್ಲರು. ಕಳೆದ ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಈ ಪಂಜಾಬ್ ಕಪುತ್ತರ್ ಅದ್ಭುತ ಪ್ರದರ್ಶನ ನೀಡಿದ್ರು. ಇದರಿಂದ RCB ಅರ್ಷದೀಪ್ಗೂ ಕೂಡ ಗಾಳ ಹಾಕಿದೆ.